ಬಲವಾಗಿ ಡಿಕ್ಕಿ ಹೊಡೆದ ಕಾರು ಬೋನಟ್ನಲ್ಲಿಯೇ ಸಿಕ್ಕಿಬಿದ್ದ ಸವಾರನನ್ನ ಕಿಲೋಮೀಟರ್ ಗಟ್ಟಲೆ ಎಳೆದೊಯ್ದ ಜೀವ ಕಿತ್ತುಕೊಂಡ ಭೀಕರ ಘಟನೆ ಸಂಭವಿಸಿದೆ. ವಿಜಯಪುರದ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು ಬಳಿ ಗುರುವಾರ ಸಂಜೆ ಈ ಘಟನೆ ಸಂಭವಿಸಿದೆ. ಬೈಕ್ ಸವಾರನೋರ್ವ ಭೀಕರವಾಗಿ ಸಾವಿಗೀಡಾಗಿದ್ದು, ಮೃತ ವ್ಯಕ್ತಿಯನ್ನ ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದ ರವಿ ಮೇಲಿನ ಮನಿ ಅಂತ ಗುರುತಿಸಲಾಗಿದೆ. ವೃತ್ತಿಯಲ್ಲಿ ಈತ ವಕೀಲನೆಂಬ ಪ್ರಾಥಮಿಕ ಮಾಹಿತಿ ಲಭ್ಯವಾಗಿದೆ. ಬಸವನಗರದಲ್ಲಿ ಬೈಕ್ ಮೇಲೆ ಕುಳಿತಿದ್ದಾಗ ವೇಗವಾಗಿ ಬಂದ ಇನೋವಾ ಕಾರು ಬಲವಾಗಿ ಡಿಕ್ಕಿ ಹೊಡೆದಿದೆ. ಕಾರು ಮುಂಭಾಗದ ಬೋನಟ್ನಲ್ಲಿ ದೇಹ ಸಿಕ್ಕಿದ್ರೂ ಕಾರು ನಿಲ್ಲಿಸದೆ ಬಿಎಲ್ಡಿಇ ಆಯುಷ್ ಆಸ್ಪತ್ರೆವರೆಗೆ ಎಳೆದುಕೊಂಡು ಹೋಗಿರುವ ಕಾರು ಚಾಲಕ ಆತ ಸಾವಿಗೀಡಾಗ್ತಾ ಇದ್ದಂತೆಯೇ ಶವ ಬಿಟ್ಟು ಕಾರ್ನೊಂದಿಗೆ ಪರಾರಿಯಾಗಿದ್ದಾನೆ. ಬೈಕ್ ಸವಾರ ಕಾರು ಮುಂಭಾಗದಲ್ಲಿ ಸಿಲುಕಿದ್ದನ್ನ ಗಮನಿಸಿದ ಸಾರ್ವಜನಿಕರು ಹಾಗೂ ವಾಹನ ಸವಾರರು ಕಿರುಚಾಡಿ ಹೇಳಿದ್ರೂ ಕೂಡ ಕಾರ್ ನಿಲ್ಲಿಸದೆ ವೇಗವಾಗಿ ಚಲಾಯಿಸಿಕೊಂಡು ಹೋಗಿದ್ದು ಗಮನಿಸಿದ್ರೆ ಇದೊಂದು ಉದ್ದೇಶಪೂರಿತ ಕೃತ್ಯ ಅಂತ ಶಂಕಿಸಲಾಗಿದೆ. ಅಲ್ಲದೆ ಕಾರ್ಗೆ ನಂಬರ್ ಪ್ಲೇಟ್ ಇರಲಿಲ್ವಂತೆ ಹಾಗೂ ಟಿಂಟೆಡ್ ಗ್ಲಾಸ್ ಇತ್ತಂತೆ ಎಂದು ಸ್ಥಳೀಯರು ಮಾಹಿತಿ ಕೊಟ್ಟಿದ್ದಾರೆ.
हाँ, निकलो अब। हाँ, लिया था दो सौ रुपये लिया।
ಆ, ಬಿಜಾಪುರ ನಗರದಲ್ಲಿ ಸಂಜೆ ಆರು ಗಂಟೆ ಸುಮಾರಿಗೆ ಒಂದು ಆಕ್ಸಿಡೆಂಟ್ ಕೇಸ್ ರಿಪೋರ್ಟ್ ಆಗಿರುತ್ತದೆ. ಇದರಲ್ಲಿ ಆ, ಬಸವನಗರ ಬಸ್ ಸ್ಟಾಪ್ ಹತ್ತಿರ ಒಂದು ಇನೋವಾ ಕಾರ್ ಆ, ಒಂದು ಬೈಕ್ಗೆ ಡಿಕ್ಕಿ ಹೊಡೆದಿರುತ್ತದೆ. ಸ್ಕೂಟಿ ಅದು ಆಕ್ಟಿವಾ ಆ ಥರ ಆ ರೀತಿ ಗಾಡಿ, ಸಣ್ಣ ಚಕ್ರದ ವೆಹಿಕಲ್, ಅದು ಡಿಕ್ಕಿ ಹೊಡೆದಿರುತ್ತದೆ. ಅದನ್ನು ಡಿಕ್ಕಿ ಹೊಡೆದ ನಂತರ ಇನೋವಾ ಕಾರ್ ಅದೇ ರೀತಿ ಆ, ನಿಲ್ಲಿಸದೆ ಮುಂದುವರಿಸಿಕೊಂಡು ಹೋಗಿದ್ದಾನೆ. ಅದರಲ್ಲಿ ಆ, ಮ- ಆಯುರ್ವೇದಿಕ್ ಮಹಾವಿದ್ಯಾಲಯ ಮಾರ್ಗವಾಗಿ ಮನಗುಳಿ ಅಗಸಿ ಝೆಡ್ ಪಿ ಗೇಟ್ ತನಕ ಅವನು ಆಲ್ಮೋಸ್ಟ್ ಎರಡೂವರೆ ಎರಡೂವರೆ ಕಿಲೋಮೀಟರ್ ಅಷ್ಟು ಗಾಡಿ ಆ, ಆ, ಮುಂದೆ ಹೋಗಿದೆ. ಆ ಗಾಡಿಯಲ್ಲಿ ಒಂದು ವಿಕ್ಟಿಮ್ ರವಿ ಮೇಲಿನಕೇರಿ, ಇವರು ಆಗರ್ಖೇಡದವರು, ಆ, ತಾಲೂಕಾ ಇಂಡಿ, ವಯಸ್ಸು ಮೂವತ್ತೆರಡು ವರ್ಷ. ಇವರು ಆ ಗಾಡಿ ಟೂ ವೀಲರಲ್ಲಿ ಇರುವವರು. ಅವರಿಗೆ ಗಾಡಿ ಎಳೆದುಕೊಂಡು ಹೋಗಿರುತ್ತದೆ. ಮತ್ತು ಇದರಲ್ಲಿ ಆ ರವಿ ಅವತ್ತು ಸಹ ಡೆತ್ ಆಗಿರುತ್ತದೆ. ಮತ್ತು ಬಾಡಿ ಆಲ್ಮೋಸ್ಟ್ ಎರಡು ಕಿಲೋಮೀಟರ್ ಅಷ್ಟು ಆ, ಗಾಡಿ ಜೊತೆ, ಇನೋವಾ ಗಾಡಿ ಜೊತೆ ಹೋಗಿರುತ್ತದೆ. ಮತ್ತು ಇನೋವಾ ಗಾಡಿಯವನು ಈ ಘಟನೆ ಆದ ನಂತರ ತಪ್ಪಿಸ್ಕೊಂಡಿರ್ತಾನೆ. ಮತ್ತು ಗಾಡಿ ಎಲ್ಲಿದೆ, ಯಾವ ರೀತಿ, ಆ, ಎಲ್ಲಿಂದ ಬಂತು, ಎಲ್ಲಿ ಹೋಯಿತು, ಅದರ ಬಗ್ಗೆ ನಾವು ಮುಂದಿನ ತನಿಖೆ ನಡೆಸ್ತಾ ಇದ್ದೀವಿ. ಇನ್ನು ಈ ವಿಚಾರದಲ್ಲಿ ಇನ್ನೂ ಎಫ್ ಐ ಆರ್ ಆಗಲಿಕ್ಕಿದೆ.
ಸರ್, ಏನು ಉದ್ದೇಶಪೂರ್ವಕವಾಗಿ ಆಯ್ತಾ?
ನೋಡಿ, ಇದರಲ್ಲಿ ಇನ್ನೂ ಎಫ್ ಐ ಆರ್ ಮಾಡಲಿಕ್ಕಿದೆ. ಆ, ನಾವು ನೋಡ್ತೀವಿ, ಮನೆಯವರು ಕಂಪ್ಲೇಂಟ್ ಕೊಡ್ತಾರೆ ಅಥವಾ ಅವ್ರ ಸಂಬಂಧಿಕರು ಯಾರು ಕಂಪ್ಲೇಂಟ್ ಕೊಡ್ತಾರೆ, ಆ ಪ್ರಕಾರ ಒಂದು ಎಫ್ ಐ ಆರ್ ತಗೊಂಡು ಮುಂದಿನ ತನಿಖೆ ಇದನ್ನು ಕೂಲಂಕಷವಾಗಿ ನಡೆಸಲಾಗುತ್ತೆ.
ಈ ರವಿನೋ ಮುಂಚೆ ವಕಾಲತ್ತಿನ ಮುಂಚೆ ಕೆಲವು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ಆರೋಪ. ಅವ್ನ ಎದುರುಗಾರರು ಏನಾದರೂ ಈ ಥರ ಮಾಡಿದ್ರು?
ನೋಡಿ, ಈಗ ಸದ್ಯಕ್ಕೆ ಆಕ್ಸಿಡೆಂಟ್ ಕೇಸ್ ನಮ್ಮ ಮುಂದೆ ಇದೆ. ಸೊ ಆಕ್ಸಿಡೆಂಟ್ ಆಗಿದೆ, ಆ, ಆದ ಘಟನೆ ಪ- ತಕ್ಕಂತೆ ಮನೆಯವರು ಏನು ಕಂಪ್ಲೇಂಟ್ ಕೊಡ್ತಾರೆ ಕೂಡಲೇ ಅದಕ್ಕೆ ತಕ್ಕಂತೆ ನಾವು ಎಫ್ ಐ ಆರ್ ಮಾಡ್ತೀವಿ. ಮತ್ತು ಈಗಾಗಲೇ ನಾವು ಗಾಡಿ ಎಲ್ಲಿಂದ ಬಂತು, ಹೋಯ್ತು ಹೋಯಿತು, ಅದರ ಬಗ್ಗೆ ಈಗಾಗಲೇ ನಾವು ಪರಿಶೀಲಿಸ್ತಾ ಇದ್ದೀವಿ. ಆ, ನಮ್ಮ ತಂಡಗಳು ಆ, ರಸ್ತೆಯಲ್ಲಿರುವಂಥ ಸಿ ಸಿ ಟಿ ಫುಟೇಜಸ್ ಎಲ್ಲ ಚೆಕ್ ಮಾಡ್ತಾರೆ.
Yes sir.